Tunga Teera Virajam ಭಜ ಮನ Tunga Teera Virajam Raghavendra ಗುರುರಾಜಂ ಭಜ ಮನ raghavendra ಯತಿರಾಜಂ ಭಜ ಮನ Tunga Teera Virajam.
ಅಜ್ಞಾನನಾಶಾಯ ವಿಜ್ಞಾನಪೂರ್ಣಾಯ ಸುಜ್ಞಾನದಾತ್ರೆ ನಮಸ್ತೆ ಗುರೋ.
ನನ್ನೆಲ್ಲ ಆತ್ಮೀಯ ಬಂಧುಗಳಿಗೆ ವಿಪ್ರಪ್ರಿಯ ಕೃತಿಗೆ ಸುಸ್ವಾಗತ. ಇಂದು ಕಲಿಯುಗ ಕಲ್ಪತರು ಕಾಮಧೇನು ಆದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಮಹೋತ್ಸವ.
ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭೋ. ಆನಂದರೂಪಾಯ ನಂದಾತ್ಮಜ ಶ್ರೀಪದಾಂಭೋಜ ಭಜೆ ನಮಸ್ತೆ ಗುರೋ. ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭೋ. ಇಷ್ಟಪ್ರದಾನೇನ ಕಷ್ಟಪ್ರಹಾಣೇನ ಶಿಷ್ಟಸ್ತುತ ಶ್ರೀಪದಾಂಭೋಜಭೋ. ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ.
ನಾವೀಗ ಬನಶಂಕರಿ ಸೆಕೆಂಡ್ ಸ್ಟೇಜ್ ದೇವಗಿರಿ ಶ್ರೀ ಗುರು ರಾಘವೇಂದ್ರ ಮಠದಲ್ಲಿ ಇದ್ದೇವೆ. ಬಹುಶಃ ರಾಘವೇಂದ್ರ ಸ್ವಾಮಿಗಳ ಹೆಸರು ತಿಳಿಯದವರು ಕೇಳದವರು ಬಹಳ ವಿರಳ ಅಂತ ಹೇಳಬಹುದು. ಅವರು ಮಹಾತತ್ವಜ್ಞಾನಿಗಳು, ಪವಾಡ ಪುರುಷರು, 2 in 1. ಈ ರೀತಿ ಇರುವವರು ಬೇರೆ ಇಲ್ಲ. ಪ್ರಹ್ಲಾದ ರಾಜರ ಅವತಾರವೇ ಶ್ರೀ ರಾಘವೇಂದ್ರ ಸ್ವಾಮಿಗಳು. ಪ್ರಹ್ಲಾದ ರಾಜ ಪ್ರಥಮೋ ದ್ವಿತೀಯೋ ವ್ಯಾಸರಾಜಕಃ ರಾಘವೇಂದ್ರಸ್ತೃತೀಯಸ್ತು ಭಗವತ್ ಕಾರ್ಯಸಾಧಕಃ. ಭಗವಂತನಾದ ಶ್ರೀಹರಿಯ ಸರ್ವೋತ್ತಮತ್ವ ಸ್ಥಾಪನೆಗೆ ಆತನ ಆಜ್ಞೆಯಂತೆ ಕಟಿಬದ್ಧರಾಗಿ ವಾಯುದೇವರ ಅವತಾರರಾದ ಶ್ರೀಮನ್ ಮಧ್ವಾಚಾರ್ಯರನ್ನು ಹಿಂಬಾಲಿಸಿ ಈ ಭೂಮಿಯಲ್ಲಿ ಅವತರಿಸಿದವರೇ ಶ್ರೀಮನ್ ವ್ಯಾಸರಾಜರು ಹಾಗೂ ವ್ಯಾಸರಾಜರ ಮುಂದಿನ ಜನ್ಮ ಶ್ರೀ ರಾಘವೇಂದ್ರ ಸ್ವಾಮಿಗಳು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಅಂತ ಸಣ್ಣ ಮಕ್ಕಳಿದ್ದಾಗಲಿಂದ ದೊಡ್ಡವರು ಹೇಳಿಕೊಟ್ಟದ್ದನ್ನು ಕೇಳಿನೇ ಬೆಳೆದವರು ನಾವು. ರಾಯರ ಬೃಂದಾವನ ತೋರಿಸಿ, ಫೋಟೋ ತೋರಿಸಿ, ಅದರಲ್ಲಿರುವ ತಾತನಿಗೆ ಮಕ್ಕಳು ಅಂದರೆ ಪ್ರಾಣ, ಮಕ್ಕಳು ಏನು ಕೇಳಿದ್ರೂ ಕೊಡ್ತಾರೆ ಅಂತ ಹಿರಿಯರು ಹೇಳ್ಕೊಟ್ಟಿದ್ರು. ಅದೇ ರೀತಿ ಸಣ್ಣ ವಯಸ್ಸಿಂದ ರಾಯರನ್ನು ನೋಡಿದ್ರೆ ನಮ್ಮ ಮನೆಯಲ್ಲೇ ಒಬ್ಬ ಕುಟುಂಬದ ಸದಸ್ಯರು, ಹಿರಿಯರು, ನಮ್ಮ ತಾತ ಅನ್ನುವ ಸಲುಗೆ, ತುಂಬ ಪ್ರೀತಿ ಅವರಿಗೆ. ಅವರು ಅಂತಹ ದೊಡ್ಡ ತತ್ವಜ್ಞಾನಿಗಳು ಅನ್ನುವ ಅರಿವಿಲ್ಲದ ಸಮಯದಿಂದಲೂ ಕೂಡ ಅವರಲ್ಲಿ ಅತ್ಯಂತ ಆತ್ಮೀಯತೆಯ ಭಾವ.
ತುಂಬ ಭದ್ರತೆಯ ಭಾವ, ಏನು ಕೇಳಿದ್ರೂ ನಮ್ಮನ್ನು ಕಾಪಾಡ್ತಾರೆ, ರಕ್ಷಿಸ್ತಾರೆ, ಕೊಡ್ತಾರೆ ಅನ್ನುವ ಅವರಲ್ಲಿ ಅಚಲವಾದ ನಂಬಿಕೆ. ಆ ನಂಬಿಕೆಯನ್ನು ಹುಸಿ ಮಾಡದಂತೆ ಜೀವನದ ಪ್ರತಿಯೊಂದು ಹೆಜ್ಜೆಯಲ್ಲೂ ಕೈ ಹಿಡಿದು ಕೈ ಹಿಡಿದು ನಡೆಸುತ್ತಾ, ಒಂದೊಂದು ಹೆಜ್ಜೆನೇ ನಡೆಸುತ್ತಾ ಇಲ್ಲಿವರೆಗೆ ತಂದು ನಿಲ್ಲಿಸಿದ್ದಾರೆ ರಾಯರು. ಇಂತಹ ಜೀವನಕ್ಕೆ ಅವರ ಅಂತರ್ಗತ ಭಗವಂತನಿಗೆ ಚಿರಋಣಿಗಳು ನಾವು. ನಂಬಿ ಕೆಟ್ಟವರಿಲ್ಲವೋ ಗುರುರಾಯರ ಅಂತ ಪ್ರಸಿದ್ಧವಾಗಿದೆ. ಅದರಂತೆ ಅವರನ್ನು ನಂಬಿದವರು ಕೆಟ್ಟಿದ್ದು ನಾನು ನೋಡೇ ಇಲ್ಲ. ಚಿಕ್ಕದ್ರಿಂದ ಹಿಡಿದು ಎಂಥ ದೊಡ್ಡ ಆಸೆ ಇದ್ರೂ ಅವರ ಮುಂದೆ ನಮ್ಮ ಆತ್ಮೀಯರ ಜೊತೆ ಹೇಳಿಕೊಂಡ ಹಾಗೆ ಹೇಳಿಕೊಂಡ್ರೆ ಅದನ್ನು ಖಂಡಿತ ಅವರು ನಡೆಸಿಕೊಡೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ನಮ್ಮ ಜೀವನ ನನ್ನ ಜೀವನವೇ ಸಾಕ್ಷಿ. ಹಾಗೂ ಅಂಥ ಎಷ್ಟೋ ಜನರ ಜೀವನಗಳನ್ನು ನಾನು ಕಣ್ಣಾರೆ ನೋಡಿದ್ದೀನಿ. ರಾಯರನ್ನು ನಂಬಿ ಜೀವನದಲ್ಲಿ ಅತ್ಯಂತ ಉನ್ನತ ಸ್ಥಿತಿಗೆ ಏರಿ ಉದ್ಧಾರ ಆದವರೇ ನನ್ನ ಕಣ್ಮುಂದೆ ಕಾಣಿಸ್ತಾರೆ. ಹಾಗಾಗಿ ರಾಯರಲ್ಲಿ ಅನನ್ಯ ಭಕ್ತಿ ತಪ್ಪದೆ ಮಾಡಬೇಕು ನಾವು. ರಾಯರು ಮೊದಲು ಮೊದಲು ನಮಗೆ ಲೌಕಿಕ ಆಸೆಗಳನ್ನು ಈಡೇರಿಸಿಕೊಟ್ಟು ಆಮೇಲೆ ಹಂತ ಹಂತವಾಗಿ ಮೋಕ್ಷದ ದಾರಿಗೆ ಕರೆದುಕೊಂಡು ಹೋಗ್ತಾರೆ. ಅವರು ಭೂಮಿಯಲ್ಲಿ ಮಹಿಮಾಪೂರ್ಣರಾಗಿ ಇನ್ನೂ ಭಕ್ತರನ್ನು ಪೊರೆಯುತ್ತಿರುವುದು ಅದೇ ಕಾರಣಕ್ಕಾಗಿಯೇ. raghavendra Swamigalu ಪ್ರಹ್ಲಾದರಾಜರಾಗಿದ್ದಾಗ ನರಸಿಂಹದೇವರು ಅವರನ್ನು ಮೋಕ್ಷಕ್ಕೆ ಆಹ್ವಾನಿಸಿದಾಗ ಪ್ರಹ್ಲಾದರಾಜರು ಏನು ಹೇಳಿದ್ರಂತೆ ಗೊತ್ತಾ? ಈ ಭೂಮಿಯ ಮೇಲೆ ಕೊನೆಯ ಸಜ್ಜನ ವಿಷ್ಣು ಭಕ್ತ ಇಲ್ಲಿ ಇರುವವರೆಗೂ ನಾನು ಮೋಕ್ಷಕ್ಕೆ ಬರುವುದಿಲ್ಲ. ಅವರನ್ನು ಮೋಕ್ಷದ ದಾರಿಗೆ ಹಚ್ಚಿ ಅವರು ಅದನ್ನು ತೋರಿಸಿಕೊಟ್ಟು ನಂತರ ನಾನು ಬರುತ್ತೇನೆ ಅಂತ ಹೇಳಿದ್ರಂತೆ. ಎಷ್ಟು ಕರುಣಾಮಯಿಗಳು ಅಲ್ಲವಾ? ಮೋಕ್ಷದಲ್ಲಿ ಹಾಯಾಗಿರುವುದನ್ನು ಬಿಟ್ಟು ದಿನ ದಿನ ನಮ್ಮಂತಹ ಭಕ್ತರು ಕೇಳಿಕೊಳ್ಳುವ ಅನೇಕ ಕೋರಿಕೆಗಳನ್ನು, ದುಃಖ ದುಮ್ಮಾನಗಳನ್ನು ಅತ್ಯಂತ ತಾಳ್ಮೆಯಿಂದ ಕೇಳಿಸಿಕೊಳ್ಳುತ್ತಾ ನಮಗೆ ಬೇಕಾದ ಹಾಗೆ ನಮ್ಮ ಆಸೆ ಆಕಾಂಕ್ಷೆಗಳನ್ನು ನೆರವೇರಿಸಿಕೊಡುತ್ತಾ ಆಶೀರ್ವದಿಸುತ್ತಾ ನಮ್ಮನ್ನು ಹಂತ ಹಂತವಾಗಿ ಭಗವಂತನೆಡೆ ಕರೆದೊಯ್ಯುತ್ತಿರುವ ರಾಯರನ್ನು ನಾವೆಂದೂ ಮರೆಯಬಾರದು. ಶ್ರೀ ರಾಘವೇಂದ್ರಾಯ ನಮಃ ಎಂದು ರಾಯರನ್ನು ಅನನ್ಯ ಭಕ್ತಿಯಿಂದ ಭಜಿಸುತ್ತಾ ಲೌಕಿಕ ಪಾರಮಾರ್ಥಿಕ ಎರಡೂ ರೀತಿಯ ಆಶೀರ್ವಾದವನ್ನು ಅವರಿಂದ ಪಡೆದು ನಮ್ಮ ಈ ಜೀವನ ಸಾರ್ಥಕಪಡಿಸಿಕೊಳ್ಳಬೇಕು. ಜಾತಿ ಮತ ಕುಲ ಭೇದವಿಲ್ಲದೆ ಎಲ್ಲ ಭಕ್ತರನ್ನು ಪ್ರೀತಿಯಿಂದ ಸಲಹುತ್ತಿರುವ ರಾಯರನ್ನು ನಂಬಿ ಜೀವನ ಸಾರ್ಥಕಪಡಿಸಿಕೊಳ್ಳೋಣ. ಸಕಲ ಅನಿಷ್ಟ ನಿವಾರಣೆ ಮಾಡಿಕೊಂಡು ಸಕಲ ಇಷ್ಟಾರ್ಥ ಸಿದ್ಧಿ ಪಡೆಯೋಣ.
ಮಂಗಳಕರ mantralaya ವಾಸಂ, ಮಂಗಳಕರ mantralaya ವಾಸಂ, ಶೃಂಗಾರಾನನ Raghavendra ಗುರುರಾಜಂ ಭಜ ಮನ raghavendra ಯತಿರಾಜಂ ಭಜ ಮನ ತುಂಗಾತೀರವಿರಾಜಂ. ನಿರುಪಮ ಸುಂದರ ಕಾಯ ಸುಶೀಲಂ ನಿರುಪಮ ಸುಂದರ ಕಾಯ ಸುಶೀಲಂ ವರಕಮಲೇಶಾರ್ಪಿತ ನಿಜ ಸಕಲಂ ವರಕಮಲೇಶಾರ್ಪಿತ ನಿಜ ಸಕಲಂ raghavendra ಗುರುರಾಜಂ ಭಜ ಮನ raghavendra ಯತಿರಾಜಂ ಭಜ ಮನ ತುಂಗಾತೀರವಿರಾಜಂ ಭಜ ಮನ ತುಂಗಾತೀರವಿರಾಜಂ. raghavendra ಗುರುರಾಜಂ ಭಜ ಮನ raghavendra ಯತಿರಾಜಂ ಭಜ ಮನ ತುಂಗಾತೀರವಿರಾಜಂ.
Sri Raghavendra ಗುರುವಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.